ನೂತನ ವರ್ಷಾಚರಣೆಗೆ ಕ್ಷಣಗಣನೆ ಕೂಡ ಆರಂಭವಾಗಿರುವಂಥದ್ದು. ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನೇ ಈ ಒಂದು ವರ್ಷಾಚರಣೆಯನ್ನು ಕೂಡ ಆಚರಣೆ ಮಾಡಲಾಗ್ತಾ ಇದೆ. ಯಾಕೆಂದ್ರೆ ಕೊರೋನಾ ಇರುವಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸಾಕಷ್ಟು ನಿಬಂಧನೆಗಳನ್ನು ಕೂಡ ಹೇರಿ ವರ್ಷಾಚರಣೆಗೆ ಅವಕಾಶವನ್ನು ಕೂಡ ನೀಡಲಾಗಿರುವಂಥದ್ದು. ಜೊತೆಗೆ ಹೋಟೆಲ್, ಬಾರ್, ರೆಸ್ಟೋರೆಂಟ್ ಹಾಗೂ ಏನೋ ಪಬ್ಗಳಿಗೂ ಕೂಡ ಈಗಾಗಲೇ ಸಾಕಷ್ಟು ನಿಷೇಧವನ್ನು ಕೂಡ ಇರುವಂಥದ್ದು, ನಿರ್ಬಂಧವನ್ನು ಕೂಡ ಹೇರಿರುವಂಥದ್ದು. ಕೊರೋನಾ ಮಾರ್ಗಸೂಚಿಯಲ್ಲಿ ಈ ಒಂದು ವರ್ಷಾಚರಣೆ ನಡಿಬೇಕು ಅಂತ ಸರ್ಕಾರ ಸೂಚನೆಯನ್ನು ಕೂಡ ನೀಡಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಮೈಸೂರು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು ಹಾಗೂ ಮೈಸೂರು ಸಿಸಿ ಕ್ಲಬ್ನ ಅಧ್ಯಕ್ಷರು ನಾರಾಯಣಗೌಡರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಈಗಾಗಲೇ ರಾಜ್ಯ ಸರ್ಕಾರ ಮಾರ್ಗಸೂಚಿಯಲ್ಲಿ ಹೊಸ ವರ್ಷ ಆಚರಣೆಗೆ ಅವಕಾಶವನ್ನು ನೀಡಿದೆ. ಮೈಸೂರಿನಲ್ಲಿ ಯಾವ ರೀತಿಯಾದಂಥ ಹೊಸ ವರ್ಷಾಚರಣೆ ನಡೆಯುತ್ತೆ, ಜೊತೆಗೆ ಯಾವ ರೀತಿಯಾದಂಥ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೀರಿ?
ಮೈಸೂರು ನಗರದಲ್ಲಿ ಯಾವುದೇ ರೀತಿಯ ಸಂಭ್ರಮಾಚರಣೆಗಳು ಇರೋದಿಲ್ಲ. ಯಥಾಸ್ಥಿತಿ ವ್ಯಾಪಾರ ವಹಿವಾಟು ಯಥಾಸ್ಥಿತಿ ಇರುತ್ತೆ. ರಾತ್ರಿ 11:30 ಗಂಟೆವರೆಗೂ ಮೈಸೂರು ಪೊಲೀಸ್ ಆಯುಕ್ತರು, ಆಮೇಲೆ ಇವರು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ಆದೇಶ ಈಗಾಗಲೇ ನೀಡಿರೋದ್ರಿಂದ 11:30ವರೆಗೂ ಏನು ತೊಂದರೆ ಇಲ್ಲ. ಸಾರ್ವಜನಿಕರು ಇದನ್ನು ಸದ್ಬಳಕೆ ಮಾಡ್ಕೋಬೇಕು. ಆದರೆ 11:30 ನಂತರ ಯಾವುದೇ ಕಾರಣಕ್ಕೂ ಹೋಟ್ಲ್ಗಳಾಗಿರ್ಬೋದು, ಲಾಡ್ಜ್ಗಳಾಗಿರ್ಬೋದು ಅಥವಾ ಕ್ಲಬ್ಗಳಲ್ಲಾಗಿರ್ಬೋದು ಯಾರೂ ಸಾರ್ವಜನಿಕರು ಸೇರೋ ಹಾಗಿಲ್ಲ. ಅದು ನಿಷೇಧಾಜ್ಞೆ ಮುಂದುವರೆದ್ರಿಂದ ಸಂಜೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆವರೆಗೂ 5 ಜನರ ಮೇಲೆ ಯಾರೂ ಕೂಡ ಸೇರೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ, ಜಿಲ್ಲಾಧಿಕಾರಿಗಳ ಮೂಲಕ ಆದೇಶ ಹೊರಡಿಸಿದ್ದಾರೆ. ಅದರಂತೆ ನಾವೆಲ್ಲ ಪಾಲಿಸ್ತೀವಿ. ಮತ್ತು ಇದೊಂದು ಸಲ ಸಾರ್ವಜನಿಕರು ಸಹ ಸಹಕಾರ ನೀಡಬೇಕು. ನ್ಯೂ ಇಯರ್ ಈವೆಂಟ್ಸ್ ಎಲ್ಲೂ ಮಾಡ್ತಾಯಿಲ್ಲ, ಸಂಭ್ರಮಾಚರಣೆ ಎಲ್ಲೂ ಮಾಡೋಗಿಲ್ಲ. ಯಾಕೆಂದರೆ ಮಹಾಮಾರಿ ಕರೋನಾ ಭೀತಿ ಎರಡನೇ ಹಂತ ತಲುಪಿರೋದ್ರಿಂದ ಮತ್ತು ನಮ್ಮವ್ರ ಯೋಗಕ್ಷೇಮ ನಮಗೆ ಭಾಳ ಮುಖ್ಯ. ಅದರಿಂದ ನಾವು ಕೂಡ ಸರ್ಕಾರಿ ಆದೇಶದಂತೆ ನಾವು 11:30ವರೆಗೂ ಅವಕಾಶ ನೀಡಿದ್ವಿ. ಅದರಂತೆ ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಇದರಿಂದ ಸುಮಾರು ನಮ್ಮ ಹೋಟ್ಲ್ ಉದ್ಯಮಕ್ಕೆ ಮತ್ತು ಕ್ಲಬ್ಗಳಿಗೆಲ್ಲ ಸೇರಿಸಿ ಸರಾಸರಿ 2 ಕೋಟಿಗಿಂತ ಅಧಿಕ ನಷ್ಟ ಸಂಭವಿಸ್ತಾ ಇದೆ. ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಒಂದು ವರ್ಷ ತಡ್ಕೊಳ್ಬೇಕಾದಂಥ ಪರಿಸ್ಥಿತಿ ನಮಗೆ ಒದಗಿ ಬಂದು ನಾವು ಕೂಡ ಸರ್ಕಾರ ಸಹಕಾರ ನೀಡಿ ತಡ್ಕೊಳ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಸರ್, ಅಂದರೆ ಮೈಸೂರಿನಲ್ಲಿ ಒಟ್ಟು ಎಷ್ಟು ಹೋಟೆಲ್ಗಳಿವೆ, ಜೊತೆಗೆ ಈ ವರ್ಷ ಎಷ್ಟು ಹೋಟೆಲ್ಗಳಲ್ಲಿ ಈವೆಂಟ್ ನಡೀತಾ ಇದೆ ಸರ್?
ಈವೆಂಟ್ ಯಾವ ಹೋಟ್ಲಲ್ಲೂ ನಡೀತಾ ಇಲ್ಲ ಈ ವರ್ಷ. ಪ್ರತಿ ವರ್ಷ ಒಂದು ಹೆಚ್ಚಕ್ಕೆ 100ಕ್ಕಿಂತ ಜಾಸ್ತಿ ಹೋಟ್ಲುಗಳಲ್ಲಿ, ಕ್ಲಬ್ಗಳಲ್ಲಿ ನಡೀತಾ ಇತ್ತು. ಈ ಬಾರಿ ಯಾವುದೇ ರೀತಿಯಿಂದನೂ ಸಂಭ್ರಮಾಚರಣೆ ಮಾಡೋ ಹಾಗಿಲ್ಲ, ನಡೀತಾನೂ ಇಲ್ಲ. ಮೈಸೂರು ನಗರದಲ್ಲಿ ಮತ್ತು ಜಿಲ್ಲೆಯಲ್ಲೆಲ್ಲ ಸೇರಿದಂತೆ ನಮ್ಮ ಉದ್ಯಮಕ್ಕೆ ಅತಿಥಿ ದೇವೋಭವ ಉದ್ಯಮವಾದ ಹೋಟ್ಲ್ ಉದ್ಯಮ, ಬೇಕರಿ, ಸ್ವೀಟು, ರೆಸ್ಟೋರೆಂಟು, ಲಾಡ್ಜ್ಗಳು 1,500ಕ್ಕಿಂತ ಅಧಿಕ ಇದ್ದಾವೆ. ಇದರಲ್ಲಿ ಐಷಾರಾಮಿ ಹೋಟ್ಲುಗಳು 24 ಇದ್ದಾವೆ. ಸಾಮಾನ್ಯ ಹೋಟ್ಲುಗಳು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಒಂದು 85 ಇದ್ದಾವೆ. ಇವೆಲ್ಲವೂ ಸರಾಸರಿ ಸೇರಿದಂತೆ 100ಕ್ಕಿಂತ ಹೆಚ್ಚಿಗೆ ಈವೆಂಟ್ಸು ನಡೀತಾ ಇತ್ತು. ಈ ಬಾರಿ ಯಾವುದರಲ್ಲೂ ನಡೆಯೋಗಿಲ್ಲ, ಮಾಡೋವಾಗೇ ಇಲ್ಲ ಈವೆಂಟ್ಸ್ ಅಂತ ಹೇಳ್ಬಿಟ್ಟು ಆದೇಶ ಇರೋದ್ರಿಂದ ಯಾರೂ ಕೂಡ ಮಾಡ್ತಾ ಇಲ್ಲ. ಸಾಮಾನ್ಯ ವ್ಯಾಪಾರ ವಹಿವಾಟು ಎಂದಿನಂತೆ ನಡೀತಾ ಇರುತ್ತೆ. ಇದರಲ್ಲಿ ನಾವು ಕೂಡ ಗ್ರಾಹಕರಿಗೂ, ನಮ್ಮ ಉದ್ಯಮಗಳಿಗೂ, ನಮ್ಮ ಸಹಭಾಗಿಗಳಿಗೂ ನಾವು ಈಗಾಗಲೇ ತಿಳಿಸಿದ್ದೀವಿ. ಅವರು ಕೂಡ ಎಲ್ಲ ಒಪ್ಕೊಂಡಿದ್ದಾರೆ, ಅದರಂತೆ ಎಲ್ಲ ಮಾಡ್ತಾ ಇದ್ದಾರೆ.
ಸರ್, ಅದಲ್ಲದೆ ಈಗಾಗಲೇ ಕೊರೋನಾ ಸಂದರ್ಭದಲ್ಲೂ ಕೂಡ ಹೋಟೆಲ್ ಉದ್ಯಮಕ್ಕೆ, ಪ್ರವಾಸೋದ್ಯಮಕ್ಕೆ ಸಾಕಷ್ಟು ನಷ್ಟ ಸಂಭವಿಸಿತ್ತು. ಇದೀಗ ಹೊಸ ವರ್ಷಾಚರಣೆಯಲ್ಲೂ ಕೂಡ ಇದೆಲ್ಲದಕ್ಕೂ ಕೂಡ ನಿರ್ಬಂಧ ಇರುವಂಥದ್ದು ನಿಜಕ್ಕೂ ಕೂಡ ಪ್ರವಾಸೋದ್ಯಮಕ್ಕೆ ಮತ್ತಷ್ಟು ಅಂದರೆ ಸಂಕಷ್ಟಕ್ಕೀಡಾಗುವಂಥ ಪರಿಸ್ಥಿತಿ ಅಲ್ವಾ ಅಂತ.
ಸಂಕಷ್ಟಕ್ಕೆ ಈಡಾಗಿದೆ. ಪ್ರವಾಸೋದ್ಯಮ ಹಂತ ಹಂತವಾಗಿ ಚೇತರಿಸ್ಕೊಳ್ತಾ ಇದೆ. ಈಗಾಗಲೇ ನಾವು ಕಳೆದ 9 ತಿಂಗಳಿಂದ ಏನು ಮಹಾಮಾರಿ ಕರೋನಾ ಅಪ್ಪಳಿಸಿದ ನಂತರ ಈಗ ಕಳೆದ ಡಿಸೆಂಬರ್ 24ರಿಂದ ಇವತ್ತಿನ ಮತ್ತು ನಾಳೆವರೆಗೂ 50% ಚೇತರಿಸ್ಕೊಂಡಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ, ಕಳೆದ ಮಾರ್ಚ್ಗೆ ಹೋಲಿಸಿ ಈಗ 50ರಷ್ಟು ಅಭಿವೃದ್ಧಿ ಹೊಂದಿದೆ. ಮಾರ್ಚಲ್ಲಿ 100% ಇತ್ತು, ಈಗ 50%ರಷ್ಟು ಬಂದಿದೆ. ನೆಕ್ಸ್ಟ್ ಇನ್ನೊಂದು 3-4 ತಿಂಗಳಲ್ಲಿ ನಾವು ಕೂಡ ಒಂದು ಸ್ವಲ್ಪ ಬಿಗಿ ಪಟ್ಟು ಹಿಡಿದು ಕರೆಕ್ಟಾಗಿ ನಾವೆಲ್ಲ ಸೇರಿಕೊಂಡು ಒಮ್ಮತದಿಂದ ನಾವು ಕೈ ಜೋಡಿಸೋಕೆ, ಮಹಾಮಾರಿ ನೋಡ್ಸೋದಕ್ಕೆ ಕೈ ಜೋಡಿಸೋ 50ರಷ್ಟು, ಶೇಕಡ ಅಂದರೆ 100%ಅಷ್ಟು ಕಡಿಮೆ ಆಗುತ್ತೆ. ಏಪ್ರಿಲಿಂದ ಯಥಾಸ್ಥಿತಿಗೆ ಬರುತ್ತೆ ಅಂತ ನಾವಂತೂ ಬಯಸಿದ್ದೀವಿ.
ಸರ್, ಜೊತೆಗೆ 11:30 ತನಕ ಕೂಡ ಈಗಾಗಲೇ ಹೋಟೆಲ್ಗಳಿಗೆ ಅವಕಾಶವನ್ನ ನೀಡಿದ್ದಾರೆ. ಆ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಕೊರೋನಾ ಮುಂಜಾಗ್ರತಾ ಕ್ರಮಗಳನ್ನ ನೀವು ತಗೊಳ್ತಾ ಇದ್ದೀರಿ ಅಂತ?
ಸೋಷಿಯಲ್ ಡಿಸ್ಟೆನ್ಸಿಂದ ಹಿಡಿದು ಒಂದು ಟೇಬಲಲ್ಲಿ 4ರಿಂದ 5 ಜನ ಬಿಟ್ಟರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಜನ ಸೇರಬಾರ್ದು. ಮತ್ತು ಸ್ಯಾನಿಟೈಸರ್ ಬಳಕೆ ಮಾಡಬೇಕು. ಮಾಸ್ಕ್ ಕಂಪಲ್ಸರಿ, ಮಾಸ್ಕ್ ಇಲ್ಲದೇ ಇದ್ದರೆ ಒಳಗಡೆ ಬಿಡೋದಿಲ್ಲ. ಹೋಟ್ಲಾಗಲಿ ಕ್ಲಬ್ಗಳಾಗಲಿ ಮಾಸ್ಕ್ ಇಲ್ಲದೇ ಇದ್ದರೆ ಒಳಗಡೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾವು ಏನು ಸರ್ಕಾರ ನಿಗದಿ ಮಾರ್ಗಸೂಚಿಗಳಂತೆ ನಿಗದಿ ಮಾಡಿ ಅದರಂತೆ ಎಲ್ರಿಗೂ ಕೂಡ ನಾವು ಈಗಾಗಲೇ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ಅದರಂತೆ ಎಲ್ಲ ಮಾಡ್ತಾಯಿದ್ದಾರೆ. ನಮಸ್ಕಾರ.
ಇದಿಷ್ಟು ಏನು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾದಂಥ ನಾರಾಯಣಗೌಡ ಅವರ ಮಾತಾಗಿರುವಂಥದ್ದು. ಕೊರೋನಾ ಹಿನ್ನೆಲೆಯಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ನಾವು ಕೈಗೊಳ್ತಾ ಇದ್ದೀವಿ. ಜೊತೆಗೆ ಸರ್ಕಾರದ ಮಾರ್ಗಸೂಚಿ ಏನಿದೆ ಅದರಂತೆ ಕೂಡ ನಾವು ಹೋಟೆಲನ್ನು 11:30 ತನಕನೂ ಕೂಡ ನಡೆಸ್ತೀವಿ. ಅದಾದ ಬಳಿಕ ಯಾವುದೇ ರೀತಿಯಂಥ ಹೋಟೆಲ್ಗಳು ಓಪನ್ ಇರೋದಿಲ್ಲ. ಜೊತೆಗೆ ಮೈಸೂರಿನ ಪೊಲೀಸರ ಒಂದು ಮಾರ್ಗಸೂಚಿ ಏನಿದೆ ಅದನ್ನು ಕೂಡ ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇದ್ದೀವಿ ಅನ್ನೋದು ಕೂಡ ಅವರ ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ ವಿನಯ್, special TV, Mysuru.